ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕರನ್ನು ಆಯ್ಕೆ ಮಾಡೋದರಲ್ಲಿ ಬಹಳಷ್ಟು ವಿಳಂಬ ಮಾಡಿತ್ತು bjp. ಇದಕ್ಕಾಗಿ ಸಾಕಷ್ಟು ಟೀಕೆಯನ್ನ ಅನುಭವಿಸಿತ್ತು. ಇದೀಗ ವಿಧಾನ ಪರಿಷತ್ನಲ್ಲೂ ಕೂಡ ವಿಪಕ್ಷ ನಾಯಕನನ್ನು ಆಯ್ಕೆ ಮಾಡಲಿಕ್ಕೆ ಹಿಂದೇಟು ಹಾಕಿದೆ. ಈಗ ಮುಂಗಾರು ಅಧಿವೇಶನ ಆರಂಭ ಆಗಿದೆ, ಬಟ್ ವಿಧಾನ ಪರಿಷತ್ನಲ್ಲಿ ನಾಯಕನಿಲ್ಲದೆ bjp ಕಲಾಪದಲ್ಲಿ ಪಾಲ್ಗೊಂಡಿದೆ. ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕನೇ ಇಲ್ಲ. ಹಂಗೆ ನೋಡಿದ್ರೆ JDS ವಾಸಿ ಅಂತ ಅನಿಸ್ತಾ ಇದೆ. JDS ತಮ್ಮ ಸಭಾನಾಯಕರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಬೋಜೇಗೌಡ, SL ಭೋಜೇಗೌಡರನ್ನ ಆಯ್ಕೆ ಮಾಡಿದ್ದಾರೆ JDSನಿಂದ. ಆದರೆ BJPಯಿಂದ ಈಗಲೂ ಕೂಡ ವಿಧಾನ ಪರಿಷತ್ತಿನಲ್ಲಿ ವಿಪಕ್ಷ ನಾಯಕ ಇಲ್ಲವೇ ಇಲ್ಲ, ಖಾಲಿ ಖಾಲಿ ಆಗಿದೆ. ಜೊತೆಗೆ ಮುಖ್ಯ ಸಚೇತಕರನ್ನು ಕೂಡ ನೇಮಕ ಮಾಡಿಲ್ಲ bjp. ನಾಯಕತ್ವದ ಕೊರತೆನೋ, ಹೊಂದಾಣಿಕೆಯ ಅಸಾಧ್ಯತೆನೋ, ಅಥವಾ ಎಲ್ಲೊಂದು ಕಡೆ ಕೇಂದ್ರದ ಅಸಡ್ಡೆ ಕರ್ನಾಟಕದ ಮೇಲೆ, ಕರ್ನಾಟಕ bjp ಅತ್ಯಂತ ಕೆಳಮಟ್ಟದ ಸಾಧನೆಯನ್ನು ತೋರಿಸಿದ ಕಾರಣಕ್ಕಾಗಿ BJPಯನ್ನು ಹೈಕಮಾಂಡ್, ಕರ್ನಾಟಕ BJPಯನ್ನು ಹೈಕಮಾಂಡ್ ನೆಗ್ಲೆಕ್ಟ್ ಮಾಡ್ತಾ ಇದೆಯಾ? ಇಲ್ಲಿನ ಪ್ರತಿಯೊಂದಕ್ಕೂ ಕೂಡ ಹೈಕಮಾಂಡ್ ಬಳಿ ಹೋಗಿ ಗ್ರೀನ್ ಸಿಗ್ನಲ್ ಪಡೆದುಕೊಳ್ಳಬೇಕಾದಂಥ ಅನಿವಾರ್ಯತೆ ಕಾಡ್ತಾ ಇದೆಯಾ ಗೊತ್ತಿಲ್ಲ. ಸದ್ಯಕ್ಕಂತೂ ವಿಧಾನ ಪರಿಷತ್ನಲ್ಲಿ ಖಾಲಿ ಖಾಲಿ ಇದೆ ಅವರ ಪೋಸ್ಟ್ಗಳು. ಆದರೆ ಮುಂದಿನ ಸಾಲಿನಲ್ಲಿ ಸುಶೀಲ್ ನಮೋಶಿ ಕೂತ್ಕೊಂಡಿದ್ದಾರೆ, CT Ravi ಇದ್ದಾರೆ. ಅದು ಅವರವರ ಸೀನಿಯಾರಿಟಿಗೆ ತಕ್ಕಂತೆ ಅವರನ್ನು ಆ ಸ್ಥಾನಕ್ಕೆ ನಿಯೋಜನೆಗೊಳಿಸಿರ್ತಾರೆ. ಬಟ್ BJPಯಿಂದ ಅಧಿಕೃತವಾಗಿ ವಿಪಕ್ಷ ನೇಮಕನ ಆಯ್ಕೆ ಆಗಿಲ್ಲ.
ಕೂತ್ಕೊಳ್ರಿ, ನಾ ಎದ್ ನಿಂತೀನಿ, ಕೂತ್ಕೊಳ್ರಿ. ಕೊಡ್ರಿ, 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 ನಾ ಎದ್ ನಿಂತೀನಿ, ಕೂತ್ಕೊಳ್ರಿ. ಎದ್ ಕೂತ್ಕೊಳ್ರಿ, ನಾ ಎದ್ ನಿಂತೀನಿ, ಕೂತ್ಕೊಳ್ರಿ. ಕೊಡ್ರಿ, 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 ನಾ ಎದ್ ನಿಂತೀನಿ, ಕೂತ್ಕೊಳ್ರಿ.